6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆಯೋದು ಕಷ್ಟ. ಆದ್ರೆ ಯಾರಾದ್ರೂ ಈ ಅಚೀವ್ಮೆಂಟ್ ಮಾಡಿದ ಕೂಡಲೇ ಆಟೋಮೆಟಿಕಲಿ ಫೋಕಸ್ ಅವರ ಕಡೆಗೆ ಶಿಫ್ಟ್ ಆಗಿಬಿಡುತ್ತೆ. ಯಾಕಂದ್ರೆ ವರ್ಲ್ಡ್ ಕ್ರಿಕೆಟ್ನಲ್ಲಿ ಕೆಲವೇ ಕೆಲ ಬ್ಯಾಟ್ಸ್ಮನ್ಗಳಷ್ಟೇ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದಿರೋದು. ಅದು ಫಸ್ಟ್ ಕ್ಲಾಸ್ ಕ್ರಿಕೆಟೇ ಆಗಿರಬಹುದು, ಇಂಟರ್ನ್ಯಾಷನಲ್ ಮ್ಯಾಚ್ನಲ್ಲೇ ಇರಬಹುದು. 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದ್ರೆ ಅಂದ್ರೆ ಅದು ಗ್ರೇಟೆಸ್ಟ್ ಅಚೀವ್ಮೆಂಟೇ. ಈಗ ಭಾರತದ ಮತ್ತೊಬ್ಬ ಬ್ಯಾಟ್ಸ್ಮನ್ 6 ಬಾಲ್ಗಳಿಗೆ 6 ಸಿಕ್ಸರ್ ಚಚ್ಚಿ ಸುದ್ದಿಯಾಗಿದ್ದಾರೆ. ಇವತ್ತಿನ ಎಪಿಸೋಡ್ನಲ್ಲಿ ಆ ಯಂಗ್ ಕ್ರಿಕೆಟರ್ ಬಗ್ಗೆ, 6 ಬಾಲ್ಗಳಿಗೆ ಹೊಡೆದ 6 ಸಿಕ್ಸರ್ ಹೇಗಿತ್ತು, ಜಾಗತಿಕ ಕ್ರಿಕೆಟ್ನಲ್ಲಿ ಈ ಹಿಂದೆ ಯಾರೆಲ್ಲ 6 ಸಿಕ್ಸರ್ಸ್ಗಳನ್ನ ಹೊಡೆದಿದ್ದಾರೆ, ಹಾಗೆಯೇ ಈಗ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದ ಈ ಯಂಗ್ಸ್ಟರ್ ಬಗ್ಗೆ BCCI alert ಆಗಿರೋದು ಯಾಕೆ, ಇವೆಲ್ಲದರ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಶನ್ ನೀಡ್ತೀನಿ. ನಾನು ಕಿಶೋರ್ ಕೆವಿ. ಕೊನೆ ತನಕವೂ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, Suddiyaanada ಸಬ್ಸ್ಕ್ರೈಬರ್ ಆಗಿ. Vamshi Krishna, ಆಂಧ್ರಪ್ರದೇಶ ಮೂಲದ ಈ ಯಂಗ್ಸ್ಟರ್ ಹೊಸ ಸೆನ್ಸೇಷನ್ ಕ್ರಿಯೇಟ್ ಮಾಡಿದ್ದಾರೆ. ಭಾರತದ ಅಂಡರ್ 23 ಕ್ರಿಕೆಟರ್ಸ್ಗಳಿಗಾಗಿಯೇ ನಡೆಯುವಂತಹ CK Naidu tourney ಮ್ಯಾಚ್ನಲ್ಲಿ ರೈಲ್ವೇಸ್ ವಿರುದ್ಧ ಒಂದೇ ಓವರ್ನಲ್ಲಿ 6 ಸಿಕ್ಸರ್ ಹೊಡೆದಿದ್ದಾರೆ. ರೈಲ್ವೇಸ್ ಟೀಮ್ನ ಸ್ಪಿನ್ನರ್ ದಮನ್ ದೀಪ್ ಸಿಂಗ್ ಬೌಲಿಂಗ್ನಲ್ಲಿ Vamshi Krishna 6 ಬಾಲ್ಗಳಿಗೂ ಸಿಕ್ಸರ್ ಚಚ್ಚಿದ್ರು. ಕಡಪದಲ್ಲಿರೋ YS Rajareddy ಸ್ಟೇಡಿಯಂನಲ್ಲಿ ಈ ಮ್ಯಾಚ್ ನಡೆದಿದ್ದು, ಮ್ಯಾಚ್ನ 10ನೇ ಓವರ್ನಲ್ಲಿ Vamshi Krishna ಅಕ್ಷರಶಃ ಕಮಾಲ್ ಮಾಡಿದರು. 10ನೇ ಓವರ್ ವೇಳೆ ಬೌಲಿಂಗ್ ಚೇಂಜ್ ಮಾಡಿದಂತಹ Railways captain leg spinner Damandeep Singh ಕೈಗೆ ಬಾಲ್ ನೀಡ್ತಾರೆ. ಆದ್ರೆ ತಮ್ಮ ಫಸ್ಟ್ ಓವರ್ನಲ್ಲೇ ದಮನ್ ದೀಪ್ ಗ್ರಹಚಾರ ಕೆಟ್ಟಿತ್ತು. ಫಸ್ಟ್ ಬಾಲ್ಗೆ Vamshi Krishna ಸ್ಲಾಗ್ ಸ್ವೀಪ್ ಮಾಡಿ ಡೀಪ್ ಸ್ಕ್ವೇರ್ ಲೆಗ್ನತ್ತ ಸಿಕ್ಸರ್ ಹೊಡೆದ್ರು. ಸೆಕೆಂಡ್ ಬಾಲ್ಗೆ ಬೌಲರ್ನ ತಲೆ ಮೇಲಿನಿಂದಲೇ ಸ್ಟ್ರೈಟ್ ಸಿಕ್ಸರ್ ಬಾರಿಸಿದ್ರು. ನಂತರ ಮೂರನೇ ಬಾಲ್ ಅನ್ನ ದಮನ್ದೀಪ್ ಸಿಂಗ್ ನೇರವಾಗಿ ವಿಕೆಟ್ ಅನ್ನ ಟಾರ್ಗೆಟ್ ಮಾಡಿ ಎಸೆದ್ರು. ಆ ಬಾಲ್ಗೂ ಮಿಡ್ ವಿಕೆಟ್ನತ್ತ ವಂಶಿ ಸಿಕ್ಸರ್ ಹೊಡೆದ್ರು. ಹ್ಯಾಟ್ರಿಕ್ ಸಿಕ್ಸರ್ ಹೊಡೆಸ್ಕೊಂಡಂತಹ ದಮನ್ದೀಪ್ ನಾಲ್ಕನೇ ಬಾಲ್ ಅನ್ನ ಲೆಗ್ ಸ್ಟಂಪ್ನತ್ತ ಎಸಿತಾರೆ. ಅದಕ್ಕೂ Vamshi Krishna ಆನ್ ಸೈಡ್ನತ್ತ ಸಿಕ್ಸ್ ಹೊಡಿತಾರೆ. 4 ಬಾಲ್ಗೆ 4 ಸಿಕ್ಸ್ ಹೊಡೆಸ್ಕೊಂಡಾಗ ಬೌಲರ್ ಪರಿಸ್ಥಿತಿ ಏನಾಗಿರಬಹುದು ಅನ್ನೋದನ್ನ ನೀವೇ ಊಹಿಸ್ಕೊಳ್ಬಹುದು. ಹೇಗೆ ಹಾಕಿದ್ರೂ ಬ್ಯಾಟ್ಸ್ಮನ್ ಹೊಡೆದೇ ಬಿಡ್ತಾನೆ ಅನ್ನೋದು ಬೌಲರ್ ತಲೆಗೂ ಬಂದಿರುತ್ತೆ. ಕಂಪ್ಲೀಟ್ ಕನ್ಫ್ಯೂಸ್ ಆಗಿ ನರ್ವಸ್ ಆಗಿ ನೆಕ್ಸ್ಟ್ ಬಾಲ್ ಎಸೆಯೋದು ಹೇಗೆ ಅನ್ನೋದೇ ಬೌಲರ್ಗೆ ಅರ್ಥವಾಗೋದಿಲ್ಲ ಅಂತ ಟೈಮ್ನಲ್ಲಿ. ಒಂದ್ಸಾರಿ 2007ರಲ್ಲಿ yuvrajsingh ಹೊಡೆದ 6 ಬಾಲ್ಗಳ 6 ಸಿಕ್ಸರ್, ಆ ಕ್ಷಣವನ್ನ ಬೇಕಿದ್ರೆ ಒಮ್ಮೆ ನೆನಪಿಸ್ಕೊಳ್ಳಿ. ಆಗ್ಲೂ ಅಷ್ಟೇ 4 ಸಿಕ್ಸರ್ ಹೊಡೆಸ್ಕೊಂಡಾಗ Stuart Broad confidence complete down ಆಗಿತ್ತು. ಹೇಗೆ ಎಸಿಬೇಕು ಅಂತಾನೆ ಅವರಿಗೆ ಗೊತ್ತಾಗಿರ್ಲಿಲ್ಲ. ಆಗ ಇಂಗ್ಲೆಂಡ್ ಕ್ಯಾಪ್ಟನ್ ಆಗಿದ್ದ ಕಾಲಿಂಗ್ ವುಡ್ ಜೊತೆಗೆ ಡಿಸ್ಕಸ್ ಬೇರೆ ಮಾಡಿದ್ರು.
ಇಲ್ಲಿ ವಂಶಿಕೃಷ್ಣ ಕೂಡ 4 ಬಾಲ್ಗಳಲ್ಲಿ 4 ಸಿಕ್ಸರ್ ಹೊಡೆಸಿಕೊಂಡ ಬಳಿಕ ಸ್ಪಿನ್ನರ್ ದಮನ್ದೀಪ್ ಸಿಂಗ್ ಸಿಚುವೇಶನ್ ಕೂಡ ಅದೇ ಆಗಿತ್ತು. ನಾಲ್ಕನೇ ಬಾಲ್ ಅನ್ನ ಲೆಗ್ ಸ್ಟಂಪ್ಗೆ ಎಸೆದಿದ್ದ ದಮನ್ದೀಪ್ ದಿಕ್ಕೇ ತೋಚದೆ ಐದನೇ ಬಾಲ್ ಅನ್ನ ಕೂಡ ಲೆಗ್ ಸ್ಟಂಪ್ನತ್ತವೇ ಎಸೆದ್ರು. ಒನ್ಸ್ ಅಗೈನ್ ಸೇಮ್ ರಿಸಲ್ಟ್, 5 ಬಾಲ್ಗಳಲ್ಲಿ 5 ಸಿಕ್ಸರ್ ಆಯ್ತು. ಮತ್ತೊಮ್ಮೆ ಕ್ಯಾಪ್ಟನ್ ಜೊತೆಗೆ ಡಿಸ್ಕಸ್ ಮಾಡಿ ದಮನ್ದೀಪ್ ಆರನೇ ಬಾಲ್ ಅನ್ನ ಬ್ಯಾಟ್ಸ್ಮನ್ ಬುಡಕ್ಕೆ ಬೀಳುವಂತೆ ಬಾಲ್ ಮಾಡಿಲ್ಲ, ಲೆಂತ್ ಬ್ಯಾಕ್ ತಗೊಂಡು ಮಿಡ್ಲ್ಗೆ ಪಿಚ್ ಮಾಡಿದ್ರು. ಅದಕ್ಕೆ ವಂಶಿಕೃಷ್ಣ ಬ್ಯಾಕ್ ಫುಟ್ ಹೋಗಿ ಮಿಡ್ ವಿಕೆಟ್ನತ್ತ ಪುಲ್ ಶಾಟ್ ಮಾಡ್ತಲೇ ಆರನೇ ಸಿಕ್ಸರ್ ಬಂದಿತ್ತು. ಅಂತಿಮವಾಗಿ ವಂಶಿಕೃಷ್ಣ ಕೇವಲ 64 ಬಾಲ್ಗಳಲ್ಲಿ 110 ರನ್ ಗಳಿಸಿದ್ರು. ಕೇವಲ 48 ಬಾಲ್ಗಳಲ್ಲೇ ಸೆಂಚುರಿ ಕಂಪ್ಲೀಟ್ ಮಾಡಿ CK Naidu tourney ಇತಿಹಾಸದ ಫಾಸ್ಟೆಸ್ಟ್ ಸೆಂಚುರಿ ಬಾರಿಸಿದ್ದಾರೆ. ತಮ್ಮ ಇನ್ನಿಂಗ್ಸ್ನಲ್ಲಿ ವಂಶಿಕೃಷ್ಣ 9 ಬೌಂಡ್ರಿ 10 ಸಿಕ್ಸರ್ ಹೊಡೆದಿದ್ರು. In the end Andhra Pradesh first ಇನ್ನಿಂಗ್ಸ್ನಲ್ಲಿ 378 run ಗಳಿಸಿತು. ಇಂಟ್ರೆಸ್ಟಿಂಗ್ ಏನಂದ್ರೆ ಅತ್ತ ರೈಲ್ವೇಸ್ ತನ್ನ ಫಸ್ಟ್ ಇನ್ನಿಂಗ್ಸ್ನಲ್ಲಿ 9 ವಿಕೆಟ್ಗಳನ್ನು ಕಳ್ಕೊಂಡು 865 ರನ್ಗಳ ಮ್ಯಾಸಿವ್ ಸ್ಕೋರ್ ಮಾಡಿದೆ. ಇಬ್ರು ಡಬಲ್ 100 ಬೇರೆ ಹೊಡೆದಿದ್ದು, ಒಬ್ಬ ಬ್ಯಾಟ್ಸ್ಮನ್ ಸೆಂಚುರಿ ಹೊಡೆದಿದ್ರು. ಕೊನೆಗೆ ಈ ಮ್ಯಾಚ್ನಲ್ಲಿ ಯಾವುದೇ ರಿಸಲ್ಟ್ ಕೂಡ ಬಂದಿಲ್ಲ. ಬಟ್ ಪಂದ್ಯದ ಹೈಲೈಟ್ ಆಗಿರೋದು ವಂಶಿಕೃಷ್ಣ ಹೊಡೆದ 6 ಬಾಲ್ 6 sixers. ಅಂತೂ ವಂಶಿಕೃಷ್ಣ 6 ಬಾಲ್ಗಳಲ್ಲಿ 6 ಸಿಕ್ಸ್ ಹೊಡೆದ ಭಾರತದ ನಾಲ್ಕನೇ ಬ್ಯಾಟ್ಸ್ಮನ್ ಆಗಿದ್ದಾರೆ. ಕಾಮೆಂಟೇಟರ್ ರವಿಶಾಸ್ತ್ರಿ ಫಸ್ಟ್ ಟೈಮ್ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದ ಇಂಡಿಯನ್ ಪ್ಲೇಯರ್. 1985ರಲ್ಲಿ ಬರೋಡಾ ವಿರುದ್ಧದ ರಣಜಿ ಮ್ಯಾಚ್ನಲ್ಲಿ ಲೆಫ್ಟ್ ಆರ್ಮ್ ಸ್ಪಿನ್ನರ್ಗೆ ರವಿಶಾಸ್ತ್ರಿ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದಿದ್ರು. ಇದಾಗಿ 32 ವರ್ಷಗಳ ಬಳಿಕ 2007ರ T20 world ಕಪ್ನಲ್ಲಿ ಇಂಗ್ಲೆಂಡ್ ವಿರುದ್ಧ ಟೀಮ್ ಇಂಡಿಯಾದ ಯುವರಾಜ್ ಸಿಂಗ್ ಅವರು ಸ್ಟುವರ್ಟ್ ಬ್ರಾಡ್ ಬೌಲಿಂಗ್ನಲ್ಲಿ 6 ಬಾಲ್ 6 sixers ಹೊಡಿತಾರೆ. ಕೋಇನ್ಸಿಡೆಂಟ್ ಏನಂದ್ರೆ ಅತ್ತ ಯುವರಾಜ್ ಸಿಂಗ್ ಮೇಲಿಂದ ಮೇಲೆ ಸಿಕ್ಸ್ ಹೊಡಿತಾ ಇದ್ರೆ ಇತ್ತ ರವಿಶಾಸ್ತ್ರಿ ಅವರು ಕಾಮೆಂಟ್ರಿ ಮಾಡ್ತಾ ಇದ್ರು. ತಮ್ಮ ಬಳಿಕ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದ ಎರಡನೇ ಭಾರತೀಯ, ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಭಾರತದ ಫಸ್ಟ್ ಪ್ಲೇಯರ್ ಯುವರಾಜ್ ಆಗಿದ್ರು. ಇನ್ನು 2022ರಲ್ಲಿ ವಿಜಯ್ ಹಜಾರೆ ಟೂರ್ನಿಯ ಕ್ವಾರ್ಟರ್ ಫೈನಲ್ ಮ್ಯಾಚ್ನಲ್ಲಿ ಮಹಾರಾಷ್ಟ್ರ ಪರ ಆಡ್ತಾ ಇದ್ದಂತಹ ಋತುರಾಜ್ ಗಾಯಕ್ವಾಡ್ ಈಗ ಟೀಮ್ ಇಂಡಿಯಾ ಪರ ಕೂಡ ಆಡ್ತಾ ಇದ್ದಾರೆ, ಹಾಗೆ CSK ಪರ ಕೂಡ ಆಡ್ತಾ ಇದ್ದಾರೆ. ಈ ಋತುರಾಜ್ ಗಾಯಕ್ವಾಡ್ ಅವರು ಉತ್ತರ ಪ್ರದೇಶ ವಿರುದ್ಧದ ಮ್ಯಾಚ್ನಲ್ಲಿ ಶಿವ್ ಸಿಂಗ್ ಅನ್ನೋರ ಬೌಲಿಂಗ್ನಲ್ಲಿ ಆರಲ್ಲ ಒಂದೇ ಓವರ್ನಲ್ಲಿ 7 ಸಿಕ್ಸರ್ ಹೊಡಿತಾರೆ. ಒಂದೇ ಓವರ್ನಲ್ಲಿ 7 ಸಿಕ್ಸರ್. ಯಾಕಂದ್ರೆ ಆ ಓವರ್ ಮಧ್ಯೆ ಶಿವ್ ಸಿಂಗ್ ಒಂದು ನೋ ಬಾಲ್ ಕೂಡ ಎಸಿತಾರೆ. ಆ ನೋ ಬಾಲ್ಗೂ ಋತುರಾಜ್ ಗಾಯಕ್ವಾಡ್ 6 ಹೊಡೆದಿದ್ರು. ಆ ಒಂದೇ ಓವರ್ನಲ್ಲಿ ಋತುರಾಜ್ ಗಾಯಕ್ವಾಡ್ 7 ಸಿಕ್ಸ್ ಹೊಡೆದು ಒಟ್ಟು 42 ರನ್ ಮಾಡಿದ್ರು. ಹಾಗೆಯೇ ಜಿಂಬಾಬ್ವೆಯ ಎಲ್ಟಾನ್ ಚಿಗುಂಬುರ ಒಂದೇ ಓವರ್ನಲ್ಲಿ 39 ರನ್ಗಳ ರೆಕಾರ್ಡ್ ಅನ್ನ ಆಗ ಋತುರಾಜ್ ಗಾಯಕ್ವಾಡ್ ಅವರು ಬ್ರೇಕ್ ಮಾಡ್ತಾರೆ. ಬಟ್ ಎಲ್ಟಾನ್ ಚಿಗುಂಬುರ ಎಲ್ಲ 6 ಬಾಲ್ಗಳಿಗೂ ಸಿಕ್ಸರ್ ಹೊಡೆದಿರ್ಲಿಲ್ಲ. ಅವರು ಒಂದಷ್ಟು ನೋ ಬಾಲ್ಗಳನ್ನ ಫೇಸ್ ಮಾಡಿದ್ರು, ಬೌಂಡ್ರಿ ಸಿಕ್ಸರ್ ಮಿಕ್ಸ್ ಆಗಿತ್ತು.
ಋತುರಾಜ್ ಗಾಯಕ್ವಾಡ್ ಬಳಿಕ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದ ನಾಲ್ಕನೇ ಭಾರತೀಯ ಅಂದ್ರೆ ಅದು ವಂಶಿಕೃಷ್ಣ. ಹೀಗಾಗಿ ಅವರ ಈ ಅಚೀವ್ಮೆಂಟ್ ಇಷ್ಟೊಂದು ಹೈಲೈಟ್ ಆಗಿರೋದು. ಇನ್ನು ವರ್ಲ್ಡ್ ಕ್ರಿಕೆಟ್ನಲ್ಲಿ ಫಸ್ಟ್ ಟೈಮ್ ಒಂದೇ ಓವರ್ನಲ್ಲಿ 6 ಸಿಕ್ಸರ್ ಹೊಡೆದಿದ್ದು ಅಂದ್ರೆ ಅದು West Indies cricket legend Sir Garry Sobers. 1968ರಲ್ಲಿ Notting Hampshire ಪರ ಆಡುವಾಗ ಗ್ಯಾರಿ ಸೋಬರ್ಸ್ cricket ಇತಿಹಾಸದಲ್ಲೇ ಫಾರ್ the first time 6 ಬಾಲ್ಗಳಲ್ಲಿ 6 sixer ಹೊಡಿತಾರೆ. ಆದ್ರೆ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಫಸ್ಟ್ ಟೈಮ್ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದಿದ್ದು ಅಂದ್ರೆ ಅದು ಸೌತ್ ಆಫ್ರಿಕಾದ ಹರ್ಷಲ್ ಗಿಬ್ಸ್. 2007ರಲ್ಲಿ ಒನ್ ಡೇ ವರ್ಲ್ಡ್ ಕಪ್ ವೇಳೆ ನೆದರ್ಲ್ಯಾಂಡ್ ವಿರುದ್ಧದ ಮ್ಯಾಚ್ನಲ್ಲಿ ಹರ್ಷಲ್ ಗಿಬ್ಸ್ ಒಂದೇ ಓವರ್ನಲ್ಲಿ 6 ಸಿಕ್ಸರ್ ಹೊಡೆದಿದ್ರು. ಒನ್ ಡೇ ವರ್ಲ್ಡ್ ಕಪ್ ಬೆನ್ನಲ್ಲೇ ಅದೇ ವರ್ಷ ಯುವರಾಜ್ ಸಿಂಗ್ ಕೂಡ 6 ಸಿಕ್ಸರ್ ಚಚ್ಚುತ್ತಾರೆ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಅಂತ ಬಂದಾಗ ಈ ಅಚೀವ್ಮೆಂಟ್ ಮಾಡಿರೋದು ಹರ್ಷಲ್ ಗಿಬ್ಸ್ ಮತ್ತು ಯುವರಾಜ್ ಸಿಂಗ್ ಮಾತ್ರ. ಇವರಿಬ್ಬರೇ ಪ್ಲೇಯರ್ಸ್ಗಳು. 2007ರ ಬಳಿಕ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಇದುವರೆಗೂ ಯಾರೊಬ್ಬರು ಕೂಡ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದಿಲ್ಲ. ಇನ್ನು ಆಂಧ್ರಪ್ರದೇಶದ ವಂಶಿಕೃಷ್ಣ ಒಂದೇ ಓವರ್ನಲ್ಲಿ 6 ಸಿಕ್ಸರ್ ಹೊಡೆದಿರೋದು BCCI ಕೂಡ ಅದನ್ನ ನೋಟ್ ಮಾಡ್ಕೊಂಡಿದೆ. 6 sixers in an over alert ಅಂತ BCCI tweet ಮಾಡಿದೆ. ಅಂತೂ ವಂಶಿಕೃಷ್ಣ ಮೇಲೆ BCCI ಇನ್ ಮುಂದೆ ಒಂದು ಕಣ್ಣಿಟ್ಟಿರುತ್ತೆ. ಯಾಕಂದ್ರೆ 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದಿದ್ದಾರೆ ಅಂದ್ರೆ ವಂಶಿಕೃಷ್ಣ ಸ್ಪೆಷಲ್ ಟ್ಯಾಲೆಂಟ್ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಹಾಗಂತ 6 ಸಿಕ್ಸರ್ ಹೊಡೆಸ್ಕೊಂಡ ಬೌಲರ್ ದಮನ್ದೀಪ್ ಸಿಂಗ್ರನ್ನ ಡಿಗ್ರೇಡ್ ಮಾಡುವಂತೆಯೂ ಇಲ್ಲ. ಈ ಟೈಮ್ನಲ್ಲಿ ದಮನ್ದೀಪ್ ಸಿಂಗ್ರನ್ನ ಬ್ಯಾಕಪ್ ಮಾಡಲೇಬೇಕು. ಯಾಕಂದ್ರೆ ಅಂದು ಯುವರಾಜ್ ಸಿಂಗ್ ಕೈಯಲ್ಲಿ, ಅದು ಕೂಡ ವರ್ಲ್ಡ್ ಕಪ್ನಲ್ಲಿ 6 ಸಿಕ್ಸರ್ ಹೊಡೆಸ್ಕೊಂಡಿದ್ದಂತಹ ಸ್ಟುವರ್ಟ್ ಬ್ರಾಡ್ ಆ ಒಂದು ಇನ್ಸಿಡೆಂಟ್ ಬಳಿಕ ಎಂಥ ಬೌಲರ್ ಆದ್ರು ಅನ್ನೋದು ನಿಮ್ಗೆ ಗೊತ್ತೇ ಇದೆ. ಅಂದು 6 ಸಿಕ್ಸರ್ ಹೊಡೆಸಿಕೊಂಡ್ರು, ಬಳಿಕ ತಮ್ಮ ಟೆಸ್ಟ್ ಕೆರಿಯರ್ನಲ್ಲೇ 600+ ವಿಕೆಟ್ ಪಡೆದ್ರು. ಅಂದು England team English cricket board Stuart Broad ರನ್ನ ಬ್ಯಾಕಪ್ ಮಾಡದೇ ಇರ್ತಿದ್ರೆ 600+ ವಿಕೆಟ್ ತೆಗೆಯೋಕೆ ಬ್ರಾಡ್ಗೆ ಸಾಧ್ಯವೇ ಆಗ್ತಾ ಇರಲಿಲ್ಲ. ಯಾರಿಗೊತ್ತು, ಈಗ 6 ಸಿಕ್ಸರ್ ಹೊಡೆಸ್ಕೊಂಡ ಇದೇ ಅಮನ್ದೀಪ್ ಮುಂದೊಂದು ದಿನ ಟೀಮ್ ಇಂಡಿಯಾದ ಬೆಸ್ಟ್ ಲೆಗ್ ಸ್ಪಿನ್ನರ್ ಆದ್ರೂ ಆಶ್ಚರ್ಯ ಇಲ್ಲ. ಇಂಥ ಇನ್ಸಿಡೆಂಟ್ಗಳೇ ಕೆರಿಯರ್ನ ಟರ್ನಿಂಗ್ ಪಾಯಿಂಟ್ ಆಗೋದು. ಎನಿವೆ, ಇವಿಷ್ಟು 6 ಬಾಲ್ಗಳಲ್ಲಿ 6 ಸಿಕ್ಸರ್ ಹೊಡೆದಂಥ ಬ್ಯಾಟ್ಸ್ಮನ್ಗಳ ಕುರಿತಾದಂತಹ ಮಾಹಿತಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ಸ್ ಮೂಲಕ ತಿಳಿಸಿ. Suddiyaana ಫಾಲೋ ಮಾಡಿ. ನಮಸ್ಕಾರ.